ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಎಷ್ಟೊಂದ್ ಸಲ ಕೋಪ ಅಹಂಕಾರನೇ ಮನುಷ್ಯನ ಒಂದು ನಾಶಕ್ಕೆ ಕಾರಣ ಆಗ್ಬಿಡುತ್ತೆ, ದಾರಿದ್ರ್ಯಕ್ಕೆ ಕಾರಣ ಆಗ್ಬಿಡುತ್ತೆ. ಅಂದ್ರೆ ಪರಸ್ತ್ರೀಯರ ಒಂದು ಕೋಪಕ್ಕೆ ಯಾವತ್ತೂ ಕಾರಣ ಆಗ್ಬಾರ್ದು. ಅಂದ್ರೆ ಅವರು ಶಾಪವನ್ನು ಕೊಡುವಂಗೆ ಇಟ್ಕೊಳ್ಬಾರ್ದು. ಹಾಗೆ ಪರಸ್ತ್ರೀಯರನ್ನ ಅಗೌರವದಿಂದ ನೋಡ್ಕೊಳ್ಬಾರ್ದು. ಯಾಕಂದ್ರೆ ಅವ್ರು ಕೋಪಿಸ್ಕೊಂಡ್ರೆ, ಅವ್ರ ಶಾಪ ಶಾಪ ಕೊಟ್ಬಿಟ್ರೆ ಅದು ಜೀವನ ಪರ್ಯಂತ ಸ್ತ್ರೀ ಶಾಪಕ್ಕೆ ಗುರಿ ಆಗ್ಬೇಕಾಗುತ್ತೆ. ಯಾವ ಕಾರಣಕ್ಕೂ ಯಾವ ಸ್ತ್ರೀಯಿಂದನೂ ಶಾಪವನ್ನ ತಗೊಳ್ಬಾರ್ದು. ಯಾಕಂದ್ರೆ ಸ್ತ್ರೀ ಆಗ್ರಹಕ್ಕೆ ಗುರಿ ಆದ್ರೆ ಜೀವನವನ್ನು ನಾಶ ಆಗ್ಬಿಡುತ್ತೆ. ನಾವು ಮಹಾಭಾರತದಲ್ಲಿ ನೋಡಿರ್ಬಹುದು, ರಾಮಾಯಣದಲ್ಲಿ ನೋಡಿರ್ಬಹುದು, ಒಂದು ಸ್ತ್ರೀಗೆ ನೋವನ್ನು ಕೊಟ್ಟಾಗ, ಅಪಚಾರವನ್ನ ಮಾಡಿದಾಗ, ಅವಮಾನವನ್ನ ಮಾಡಿದಾಗ ಹೇಗೆಲ್ಲ ಕಾರಣ ಆಗುತ್ತೆ, ರಾಜ್ಯ ನಾಶ ಆಗ್ಬಿಡುತ್ತೆ, ಎಷ್ಟೆಲ್ಲ ಯುದ್ಧಗಳು ನಡೆಯುತ್ತೆ, ಎಷ್ಟೆಲ್ಲ ಘಟಿಸು ಹೋಗ್ಬಿಡುತ್ತೆ. ನಮ್ಗೆಲ್ಲ ಒಂದು ಜ್ಞಾಪಕ ಇರ್ಬೋದು, ಒಂದು ಸ್ತ್ರೀ ಆ ಶಾಪವನ್ನು ಕೊಟ್ಟಾಗ ಈಗ ಮ ಏನು ಮೈಸೂರು ಮಹಾರಾಜರಿಗೆ ಮಕ್ಕಳಾಗದಿರಲಿ, ಮಾಲಂಗಿ ಮಡುವಾಗಲಿ, ಈ ತರ ಒಂದು ಸ್ತ್ರೀ ಶಾಪವನ್ನು ಕೊಟ್ಟು ಅದು ಇದುವರೆಗೂ ನಡೆದಿತ್ತು, ನಡೀತಾನೆ ಇತ್ತು ಅನ್ನೋದು ಎಲ್ಲರಿಗೂ ಗೊತ್ತು. ಹಾಗಾಗಿ ಯಾವ ಕಾರಣಕ್ಕೂ ಸ್ತ್ರೀ ದೋಷಕ್ಕೆ ಗುರಿ ಆಗ್ಬಾರ್ದು, ಸ್ತ್ರೀ ಹತ್ಯೆ ಮಾಡಬಾರ್ದು, ಸ್ತ್ರೀಯಿಂದ ಶಾಪವನ್ನ ತಗೊಳ್ಬಾರ್ದು. ಈ ರೀತಿ ಆಗಿದ್ರೆ ಕುಟುಂಬ ಅನ್ನೋದು ಮುಂದುವರಿಯೋದಿಲ್ಲ, ನಾಶ ಆಗ್ತಾ ಇರುತ್ತೆ. ಎಷ್ಟೊಂದ್ ಜನ ಅನ್ಕೊಳ್ತಾ ಇರ್ತಾರೆ, ಏನ್ ಕಾರಣ ಇರ್ಬೋದು, ಯಾವ ಯಾ ಯಾತಕ್ಕೆ ಈ ತರ ಆಗ್ತಾ ಇದೆ ಅಂತ ತುಂಬಾ ಜನ ಪರಿ ಪರಿಹಾರವನ್ನ ಹುಡುಕ್ತಾ ಇರ್ತಾರೆ. ಆ ಅಂತಹ ಒಂದು ಪರಿಹಾರಗಳಿಗೆ, ಈ ದೋಷಗಳಿಗೆ, ಶಾಪಗಳಿಗೆ ಕಾರಣ ಸ್ತ್ರೀ ಶಾಪನೂ ಆಗಿರುತ್ತೆ. ಹಾಗಾಗಿ ಸ್ತ್ರೀಯನ್ನ ಯಾವತ್ತೂ ಅವಮಾನಿಸಬಾರ್ದು, ಸ್ತ್ರೀಯ ಕೋಪಕ್ಕೆ ತುತ್ತಾಗ್ಬಾರ್ದು, ಸ್ತ್ರೀಯರಿಂದ ಶಾಪವನ್ನ ತಗೊಳ್ಬಾರ್ದು. ಎಷ್ಟೊಂದ್ ಜನ ಇವಾಗಿನ ಕಾಲದಲ್ಲೂ ನೋಡ್ತಾ ಇರ್ತಾರ, ಕೋಪದಿಂದ ನೋವಿನಿಂದ ಏನಾದ್ರೂ ಅಂದ್ಬಿಟ್ರೆ ಆ ಕುಟುಂಬಕ್ಕೆ ಅದು ತಾಗಿರುತ್ತೆ, ಅದು ವಂಶ ವಂಶದಿಂದನೂ ಅದು ಮುಂದುವರ್ಕೊಂಡು ಹೋಗ್ತಾನೆ ಇರುತ್ತೆ. ಹಾಗಾಗಿ ಈ ಶಾಪಕ್ಕೆ ಯಾವತ್ತೂ ಗುರಿ ಹಾಕ್ಬಾರ್ದು. ನೋಡ್ಕೊಳ್ಳಿ, ಇವಾಗ್ಲೂ ಈ ಕಾಲದಲ್ಲೂ ಅಷ್ಟೇನೇನೆ, ಯಾರನ್ನಾದ್ರೂ ಅನ್ನೋಕ್ಕಿಂತ ಮುಂಚೆ, ಯಾರಿಗಾದ್ರೂ ನೋವು ಕೊಡೋಕ್ಕಿಂತ ಮುಂಚೆ ಒಂದು ಸಲ ಯೋಚನೆ ಮಾಡಿ, ಎಷ್ಟರವರೆಗೂ ಇದು ಸತ್ಯ. ಅದು ಹೆಂಡತಿ ಇರ್ಬೋದು, ತಾಯಿ ಇರ್ಬೋದು, ಅಕ್ಕ ತಂಗಿರಿರ್ಬೋದು, ಅಥವಾ ಹೊರಗಡೆ ಸಮಾಜದಲ್ಲಿರ್ಬೋದು, ಅಥವಾ ಹೆಣ್ಣು ಮಕ್ಕಳಿಗೆ ಇರ್ಬೋದು, ಯಾವ ರೀತಿನಲ್ಲಿ ಏನ್ ಅಂತಾರೆ ಅಥವಾ ಆ ಕೋಪದಲ್ಲಿ ಅವ್ರು ಅನ್ನೋ ಮಾತುಗಳು ಎಷ್ಟು ಅದು ನಿಜ ಆಗ್ಬಿಡುತ್ತೆ, ಎಷ್ಟು ಶಾಪವಾಗಿ ಅದು ಪರಿಣಾಮ ಬೀರ್ತಾ ಇರುತ್ತೆ, ಯಾರಿಗೂ ಅದರ ಒಂದು ಅರ್ಥನೇ ಆಗೋದಿಲ್ಲ. ಕೋಪ ಬಂದಾಗ ಕೋಪ ಬರ್ಸೋ ತರ ಮಾತಾಡ್ಬಿಡ್ತಾರೆ. ಕೋಪ ಬಂದಾಗ ಅವರು ಮೈ ಮೇಲೆ ಪ್ರಜ್ಞೆ ಕಳ್ಕೊಂಡು ಆ ಅನ್ನಬಾರ್ದನ್ನ ಅಂದ್ಬಿಟ್ಟಿರ್ತಾರೆ. ಒಂದ್ ಸಲ ಅಂದ್ರೆ ನಷ್ಟನ ಲಾಭನ ನೀವೇ ಹೇಳಿ. ಹಾಗಾಗಿ ಒಂದ್ಸಲ ಮಾತಾಡದ ಮೇಲೆ ಮುಗೀತು. ಒಂದು ಸಲ ಶಾಪ ಕೊಟ್ಟ ಮೇಲೆನೋ, ಕೋಪದಿಂದ ಅಂದ್ಬಿಟ್ಟ ಮೇಲೆನೋ, ದ್ವೇಷದಿಂದ ಮಾತಾಡ್ಬಿಟ್ಟ ಮೇಲೋ ಅದನ್ನ ಅನುಭವಿಸ್ಲೇಬೇಕಾಗುತ್ತೆ. ಹಿಂದಿನ ಕಾಲದಲ್ಲೆಲ್ಲ ಶಾಪಗಳ ಬಗ್ಗೆ ನಮಗ್ ಗೊತ್ತು. ಒಂದ್ಸಲ ಶಾಪ ಕೊಟ್ಮೇಲೆ ಅದನ್ನ ಹಿಂದಕ್ಕೆ ತಗೊಳಕ್ ಆಗಲ್ಲ, ಆದ್ರೆ ಅದಕ್ಕೆ ಪರಿಹಾರ ಮಾಡ್ಕೊಳ್ಬೇಕು, ಇಷ್ಟು ವರ್ಷ ಅಂತ ಇರುತ್ತೆ, ಆಮೇಲೆ ನಂತರ ಏನ್ ಮಾಡ್ಕೊಳ್ಬೇಕು, ಯಾವ್ದ್ರಿಂದ ಪರಿಹಾರ ಸಿಗುತ್ತೆ ಅನ್ನೋದು ವರವನ್ನ ಕೊಡ್ತಾರೆ. ಹಾಗಾದ್ರೆ ಆ ರೀತಿ ಎಲ್ಲ ಯಾರಾದ್ರೂ ಶಾಪ ಕೊಟ್ಟಿದ್ರೆ ನೆನಪಲ್ಲಿದ್ರೆ ಅದನ್ನ ಪಶ್ಚಾತ್ತಾಪ ಪಟ್ಕೊಂಡು ಕ್ಷಮೆ ಕೇಳ್ಕೊಂಡು ಅದನ್ನ ಸರಿ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ಪ್ರಯತ್ನವನ್ನ ಮಾಡ್ಬೇಕೇ ಹೊರತು ಮರ್ತೋಗ್ಬಾರ್ದು. ಯಾಕಂದ್ರೆ ಮರ್ತಷ್ಟು ಮತ್ತಷ್ಟು ನೋವುಗಳು ಬರ್ತಾನೆ ಇರುತ್ತೆ, ಮತ್ತೆ ಕುಟುಂಬದಲ್ಲಿ ಆ ತರದ ಒಂದು ಘಟನೆಗಳು ನಡೀತಾನೆ ಇರುತ್ತೆ. ಅಂದ್ರೆ ಅದ್ ಒಂದು ಸಲ ಶಾಪಕ್ಕೆ ಗುರಿ ಆದ್ರೆ ಆ ಶಾಪದಿಂದ ಮುಕ್ತಿ ಪಡ್ಕೊಳ್ಳೋಕೆ ನೋಡ್ಬೇಕೇ ಹೊರತು ಆ ಶಾಪ ಏನು ಅಂತಾನೂ ಗೊತ್ತಾಗ್ಬೇಕಲ್ಲ. ಎಷ್ಟೋ ಜನಕ್ಕೆ ಅದು ಗೊತ್ತೇ ಆಗೋದಿಲ್ಲ. ಯಾವ ಕಾರಣಕ್ಕೂ ಅವ್ರ ಕೋಪ ಮಾಡ್ಕೊಳ್ಳೋ ರೀತಿನಲ್ಲಿ ವರ್ತಿಸ್ಬಾರ್ದು. ಅವ್ರ ಮುಂದೆ ವಿನಯವನ್ನ ವ್ಯಕ್ತಪಡಿಸ್ಬೇಕು. ಅವ್ರ ಕೋಪದಿಂದನೋ ನೋವಿನಿಂದನೋ ಬೇಜಾರಿನಿಂದನೋ ಒಂದು ಶಾಪವನ್ನು ಕೊಡೋಂಗ್ ಇಟ್ಕೊಳ್ಬಾರ್ದು. ಎಷ್ಟೊಂದು ಜನ ದೊಡ್ಡವ್ರಿಗೆ ಅವಮಾನ ಮಾಡ್ತಾ ಇರ್ತಾರೆ, ದೊಡ್ಡವ್ರ ಬಗ್ಗೆ ಅವಹೇಳನ ಮಾತುಗಳನ್ನ ಆಡ್ತಾ ಇರ್ತಾರೆ. ಗೊತ್ತಿಲ್ಲ ಯಾರಲ್ಲಿ ಇಂತಹ ಶಕ್ತಿ ಇರುತ್ತೋ, ಅದ್ರಲ್ಲೂ ವಯಸ್ಸಾಗಿರೋರ ಹತ್ರ ಅಥವಾ ಒಂದು ಒಳ್ಳೆ ಪೂಜೆ ಪುನಸ್ಕಾರ ಮಾಡಿರೋರ ಹತ್ರ ಅಥವಾ ಒಂದು ಶಕ್ತಿಯನ್ನ ಪಡ್ಕೊಂಡಿರೋ ಹತ್ರ, ಒಂದು ಪಾಸಿಟಿವ್ ಎನರ್ಜಿ ಇರೋರ ಹತ್ರ, ಕೆಲವೊಂದ್ಸಲ ನೆಗೆಟಿವ್ ಎನರ್ಜಿ ಇರೋರ ಹತ್ರನೂ ನೀವು ದ್ವೇಷಕ್ಕೆ ಅವ್ರನ್ನ ಗುರಿ ಮಾಡ್ಕೊಂಡ್ರೆ ಎಷ್ಟು ಕೆಟ್ಟದಾಗ್ಬಿಡುತ್ತೆ. ಅದಕ್ಕೆ ವಿನಾಕಾರಣ ಯಾರ ಜೊತೆನೂ ವಾದ ಮಾಡ್ಬಾರ್ದು, ಆರ್ಗ್ಯೂ ಮಾಡ್ಕೊಂಡು ಕುತ್ಕೊಳ್ಬಾರ್ದು, ಸುಮ್ಮನೆ ಇದ್ದು ಬಿಡ್ಬೇಕು. ವಾದ ಮಾಡ್ಕೊಂಡು ಅವರಿಂದ ಶಾಪವನ್ನು ಹಾಕಿಸ್ಕೊಳ್ಳೋದಕ್ಕಿಂತನೂ ಆ ನೆಗೆಟಿವಿಟಿ ತಗೊಳ್ಳೋದಕ್ಕಿಂತನೂ ಅಥವಾ ಆ ರೀತಿ ಆಗೋ ರೀತಿಯಲ್ಲಿ ವರ್ತಿಸೋದಕ್ಕಿಂತನೂ ಸುಮ್ಮನೆ ಇದ್ದು ಬಿಡೋದೇ ವಾಸಿ. ಆಯ್ತು, ನಮ್ಗೇನು ಗೊತ್ತಿಲ್ಲ ಅಂತ ಅಂದ್ಬಿಟ್ಟು ದೊಡ್ಡವ್ರ ಹತ್ರ ವಿನಯವಂತರಾಗಿರೀ, ನೆಗೆಟಿವ್ ಇರ್ತಕ್ಕಂಥ ಜನಗಳ ಹತ್ರ ಸೈಲೆಂಟ್ ಆಗಿರೋದೇ ಒಳ್ಳೇದು. ಸೊ ಯಾರಿಂದ ಯಾವ ಕಾರಣಕ್ಕೂ ಸಹ ಯಾವುದೇ ಶಾಪವನ್ನ ತಗೊಳ್ಳೋದು ಬೇಡ. ಶಾಪ ಅನ್ನೋದು ತುಂಬಾ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡ್ತಕ್ಕಂಥದ್ದು. ತುಂಬಾ ಜನ ಜಾತಕ ಹಿಡ್ಕೊಂಡು ಓಡಾಡ್ತಿರ್ತಾರೆ, ಆದ್ರೆ ನಿಜವಾಗ್ಲೂ ದಿನನಿತ್ಯದ ಜೀವನದಲ್ಲಿ ಒಂದಲ್ಲ ಒಂದ್ಸಲ ಯಾರ ಹತ್ರಾದ್ರೂ ಏನಾದ್ರು ಬೈಸ್ಕೊಂತಾ ಇರ್ತಾರೆ, ಅನ್ನಿಸ್ಕೊಳ್ತಾ ಇರ್ತಾರೆ, ನಾಶ ಆಗ್ಲಿ ಅಂತ ಹೇಳ್ತಾ ಇರ್ತಾರೆ, ಅಥವಾ ನೀವು ಉದ್ಧಾರ ಆಗಲ್ಲ ಅಂತ ಅನ್ಕೊಳ್ತಾ ಇರ್ತಾರೆ, ಅದ್ ಹೆಂಗ್ ಉದ್ಧಾರ ಆಗ್ತಿರೋ ನೋಡ್ತೀವಿ ಅಂತ ಹೇಳ್ತಾ ಇರ್ತಾರೆ, ಏನ್ ಮಾಡ್ತೀವೋ ಮಾಡ್ಕೊ ಹೋಗು ನಾನು ನೋಡ್ಕೊಂತೀನಿ ಅಂತಂತಾರೆ. ಈ ತರ ಎಷ್ಟೋ ಮಾತುಗಳು ಬಂದು ಹೋಗ್ತಾ ಇರುತ್ತೆ. ಸುಮ್ಮನೆ ಅಲ್ಲ, ಒಂದ್ಸಲ ಮಾತಾಡಿದ್ಮೇಲೆ ಅದಕ್ಕೆ ಎಷ್ಟು ಪವರ್ ಇರುತ್ತೆ ಆ ಜಾಗದಲ್ಲೋ ಆ ವ್ಯಕ್ತಿಗಳಲ್ಲೋ ಅಥವಾ ಅಂತಹ ಒಂದು ಸಂದರ್ಭದಲ್ಲೋ ಅಥವಾ ಅಶ್ವಿನಿ ದೇವತೆಗಳು ಓಡಾಡ್ತಾ ಇರ್ತಾರೆ ಅಂಥದ್ದೆಲ್ಲವನ್ನ ನಾವು ತಿಳ್ಕೊಳ್ಬೇಕಾಗುತ್ತೆ. ವಿನಾಕಾರಣ ಯಾರ ಹತ್ರ ಅಂದ್ರೆ ಅವ್ರ ಹತ್ರ ಮಾತಾಡ್ತಾ ಅನ್ನಿಸ್ಕೊಳ್ಳೋದು, ರೇಗಿಸೋದು, ಅವರಿಂದ ಅನ್ನಿಸ್ಕೊಂಡ್ಬಿಡೋದು, ಶಾಪ ತಗೊಂಡ್ಬಿಡೋದು, ಅದನ್ನೆಲ್ಲ ನಾವು ನಂಬೋದಿಲ್ಲ, ಅದನ್ನೆಲ್ಲ ನಾವು ಲೆಕ್ಕಕ್ಕೆ ಇಟ್ಕೊಳ್ಳಲ್ಲ ಅನ್ನೋದು, ಅಯ್ಯೋ ಪರವಾಗಿಲ್ಲ ಬಿಡೋದೆಲ್ಲ ತಮಾಷೆಗೆ ಅಂತ ಅನ್ಕೊಳ್ಳೋದು, ಅಯ್ಯೋ ಅಷ್ಟೊಂದು ಚಿಂತೆ ಮಾಡ್ಬಾರ್ದು ಅದ್ರ ಬಗ್ಗೆ ಎಲ್ಲ ಅಂತ ಅನ್ಕೊಳ್ಳೋದು, ಅಂದ್ರೆ ಅದ್ ತೆಗ್ದಾಕ್ಬಿಡೋದು, ಗೊತ್ತಿಲ್ಲ ಅದ್ರ ಪರಿಣಾಮ ಮುಂದೆ ಯಾವ ರೀತಿ ಬೀರ್ತಾ ಇರುತ್ತೋ ಅಂತ ಹೇಳ್ಬಿಟ್ಟು. ಹಾಗಾಗಿ ಅಹಂಕಾರ ಅನ್ನೋದು ನಷ್ಟಕ್ಕೆ ಕಾರಣ ಆಗುತ್ತೆ. ಆಗ್ರಹ ಅನ್ನೋದು ಅಂದ್ರೆ ಕೋಪ ಅನ್ನೋದು, ದ್ವೇಷ ಅನ್ನೋದು ಎಲ್ಲವನ್ನ ನಶಿಸಿ ಹೋಗುವಂತೆ ಮಾಡ್ಬಿಡುತ್ತೆ, ಉದ್ಧಾರ ಆಗೋದಕ್ಕೆ ಬಿಡೋದಿಲ್ಲ. ಈಗ ನೋಡಿ, ತಂದೆ ತಾಯಿ ಮನೆಗಳಲ್ಲಿ ಒಂದೊಂದ್ಸಲ ಮಕ್ಕಳನ್ನು ನೀ ಎಷ್ಟ್ ಮಾಡಿದ್ರು ಇಷ್ಟೇ, ನೀನ್ ಉದ್ಧಾರ ಆಗೋದಿಲ್ಲ, ನೀನ್ ನನ್ಗೆ ಈ ತರ ಮಾಡ್ದೆ ನೀನ್ ನಾಶ ಆಗ್ಬಿಡ್ತೀಯ, ನೀನ್ ಅದ್ ಹೆಂಗ್ ಉದ್ಧಾರ ಆಗ್ತೀಯ ನಾನು ನೋಡ್ತೀನಿ, ನನ್ ಸತ್ರು ನಿನ್ ಮುಖ ನೋಡಲ್ಲ ಅಂತನು, ಅಥವಾ ನನ್ಗೆ ಮಣ್ಣಾಕಕ್ ಬರ್ಬೇಡ ಅಂತನು, ಅಥವಾ ನನ್ನ ಆಸ್ತಿ ಕೊಡಲ್ಲ ಅಂತನು, ಅಥವಾ ನೀವ್ ಎಲ್ಲಾದ್ರೂ ಹಾಳಾಗೋಗ್ಲಿ ಅಂತನು, ಎಷ್ಟೆಷ್ಟು ಮಾತಂದು ಬಿಡ್ತಾರೆ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ತಂದೆ ತಾಯಿ ಏನಾದ್ರೂ ಒಂದು ಅಂತ ಇರ್ತಾರೆ. ಅಂದ್ರೆ ಅದು ಅವ್ರು ಚೆನ್ನಾಗ್ ಆಗ್ಲಿ ಅನ್ನೋ ಒಂದು ಉದ್ದೇಶದಿಂದ ಅವ್ರಿಗೆ ಏನ್ ಅಂತ ಇದಾರೆ ಅನ್ನೋದು ಗೊತ್ತಾಗೋದಿಲ್ಲ. ಭಯ ಇಡ್ಸೋಣ ಅಂತ ಹೇಳಿ ಮಾತಾಡ್ತಾರೋ, ಅಥವಾ ಅವ್ರಿಗೆ ಮಾತನ್ನ ಕೇಳಿ ಬೇಜಾರ್ ಮಾಡ್ಕೊಂಡು ಒಂಚೂರು ಮುಂದಕ್ಕೆ ಹೋಗ್ಲಿ ಅಂತ ಅಂತಾರೋ, ಅಥವಾ ಅವ್ರು ನಮ್ ಪರವಾಗಿ ಇರ್ಲಿ ಅಂತ ಅನ್ಕೊಳಕ್ಕೆ ಈ ಮಾತುಗಳನ್ನ ಆಡ್ತಾರೋ, ಈ ರೀತಿ ಅನ್ನೋದ್ರಿಂದ ಅವ್ರು ಸರಿ ಹೋಗ್ತಾರೆ ಅಂತ ಅನ್ಕೊಳ್ತಾರೋ, ಅದ್ ಸರಿ ಹೋಗ್ತಾರೋ ಬಿಡ್ತಾರೋ, ಆದ್ರೆ ಇದಂತೂ ಶಾಪ ಅಂತೂ ಅವ್ರಿಗೆ ಮುಟ್ಟುತ್ತೆ. ನೀನ್ ಎಷ್ಟ್ ಮಾಡಿದ್ರು ಇಷ್ಟೇ, ನೀನ್ ಉದ್ಧಾರ ಆಗೋದಿಲ್ಲ, ನೀನ್ ಹಾಳಾಗ್ತೀಯ, ನೀನ್ ಮುಂದಕ್ಕೆ ಹೋಗೋದಿಲ್ಲ, ನೀನ್ ಪೆದ್ದ, ನೀನ್ ದಡ್ಡ, ನೀನ್ ಹಂಗೆ, ನೀನ್ ಹಿಂಗೆ, ಈ ತರ ಎಷ್ಟು ಮಾತಾಡ್ತಿರ್ತಾರೆ ಎಲ್ಲ ಜ್ಞಾಪಿಸ್ಕೊಂಡು ಹೇಳಕ್ ಆಗೋದಿಲ್ಲ, ತುಂಬಾ ಕಷ್ಟ ಆಗುತ್ತೆ. ಯಾಕಂದ್ರೆ ಹಂಗ ಈಗ ಹೇಳ್ತಾ ಇರೋದು ಹೆಚ್ಚು ಅಂತ ಅನ್ಸುತ್ತೆ, ಈ ಮಾತುಗಳು ಹೇಳ್ಬಾರ್ದು ಅನ್ಸುತ್ತೆ, ಒಂದೊಂದ್ಸಲ ಬರ್ಬಾರ್ದು ನಮ್ ಬಾಯಿಂದ ಅಂತ ಅನ್ಸುತ್ತೆ. ಅಷ್ಟು ಶಾಪವನ್ನ ಕೊಡ್ತಾ ಇರ್ತಾರೆ. ಯಾಕಂದ್ರೆ ನಮ್ಮ ಹತ್ರ ಎಷ್ಟೊಂದ್ ಜನ ಕೌನ್ಸಿಲಿಂಗ್ ಅಂತ ಬಂದಾಗ, ಕಷ್ಟ ಅಂತ ಬಂದಾಗ ಅವ್ರಿಗೆ ಆಗ್ತಾ ಇರ್ತಕ್ಕಂಥ ಹೊರಗಡೆ ಪರಿಹಾರ ಅಲ್ಲ, ಅವ್ರಿಗೆ ಮನೆಯಲ್ಲಿ ಆಗಿರ್ತಕ್ಕಂಥದ್ದು ಎಷ್ಟೋ ಇರುತ್ತೆ. ಅವ್ರ ತಂದೆ ತಾಯಿನೇ ಮಕ್ಕಳಿಗೆ ಶಾಪ ಹಾಕ್ಬಿಟ್ಟಿರ್ತಾರೆ, ಆ ಮಕ್ಕಳು ಉದ್ಧಾರ ಆಗ್ತಾ ಇರೋದಿಲ್ಲ, ಆ ಮಕ್ಕಳಿಗೆ ಕೆಲ್ಸ ಸಿಗೋದಿಲ್ಲ, ಆ ಮಕ್ಕಳಿಗೆ ಮದ್ವೆ ಆಗೋದಿಲ್ಲ, ಅವ್ರ ಸಂತಾನ ಆಗ್ತಾ ಇರೋದಿಲ್ಲ. ಆ ಮನೇಲಿ ಇರ್ತಕ್ಕಂಥ ತಂದೆ ತಾಯಿನೇ ಈ ರೀತಿ ಅಂತಿರ್ತಾರೆ. ನೋಡಿ, ಎಷ್ಟೋ ಜನ ನಿನ್ಗೆ ಮಕ್ಕಳಾದಾಗ ಗೊತ್ತಾಗುತ್ತೆ, ನಿನ್ಗೆ ಮದ್ವೆ ಆದಾಗ ಗೊತ್ತಾಗುತ್ತೆ ಕಷ್ಟ ಏನು ಅಂತ ಹೇಳ್ಬಿಟ್ಟು, ನೀನ್ ತಂದೆ ಆದಾಗ ಗೊತ್ತಾಗುತ್ತೆ, ನೀನ್ ತಾಯಿ ಆದಾಗ ಗೊತ್ತಾಗುತ್ತೆ ಆ ಕಷ್ಟ ಏನು ಅಂತ ಹೇಳಿ ಈ ರೀತಿ ಆಡು ಭಾಷೆನೆಲ್ಲ ಮಾತನಾಡುವಾಗ ಹೇಳ್ಬಿಡ್ತಾರೆ. ಅಂದ್ರೆ ಏನು ಉದ್ದೇಶ ಬಂತು, ನಾವು ಪಟ್ಟ ಕಷ್ಟ ಏನು ಅಂತ ನಿನ್ಗ್ ಮದ್ವೆ ಆದ್ಮೇಲೆ ಗೊತ್ತಾಗುತ್ತೆ, ನಿಂಗ್ ಮಕ್ಳಾದ್ಮೇಲೆ ಗೊತ್ತಾಗುತ್ತೆ ಅಂತಂತಾರೆ. ಅಂದ್ರೆ ಇವ್ರು ಪಟ್ಟ ಕಷ್ಟವನ್ನೇ ಅವ್ರು ಪಡ್ಬೇಕು ಅನ್ನೋದು ಬಂದ್ಬಿಡ್ತಾರೆ. ಮಾತಿನ ವರ್ಷ ಹೆಂಗಿರುತ್ತೆ ನೋಡಿ. ಅವಾಗ ಮಕ್ಕಳು ರಿಯಲೈಸ್ ಮಾಡ್ಕೊಳ್ತಾರಲ್ವಾ, ಹೌದು ನಮ್ಮ ಅಪ್ಪ ಅಮ್ಮ ಹಿಂಗೆ ಹೇಳ್ತಾ ಇದ್ರು, ನಮ್ಗೂ ಈ ತರ ಕಷ್ಟ ಬಂತು ಅಂದ್ರೆ ಏನಾಯ್ತು, ಕಷ್ಟವನ್ನ ಶಿಫ್ಟ್ ಮಾಡಿದ್ರು ಅಂತನೋ ಅಥವಾ ಶಾಪವನ್ನ ಹಾಕಿದ್ರು ಅಂತನೋ ಅಥವಾ ಆ ರೀತಿ ಅನುಭವಿಸ್ಲಿ ಅಂತಾನೋ ಹೇಳ್ದಂಗ ಆಯ್ತಲ್ವಾ. ನಾವು ಪಟ್ಟ ಕಷ್ಟ ನಿನ್ಗೂ ನಿನ್ಗೂ ನೀವು ಮುಂದಕ್ಕೆ ನಿಮ್ ಜೀವನದಲ್ಲಿ ನಿಮ್ಗೆ ಅಂತ ಒಂದ್ ವಯಸ್ಸು ಬಂದಾಗ್ಲೋ ನಿಮ್ಗೂ ಅಂತ ಮದುವೆ ಆದಾಗ್ಲೋ ಗೊತ್ತಾಗುತ್ತೆ ಅಂತಂದ್ರೆ ಅದನ್ನ ಗಿಫ್ಟ್ ಆಗಿ ಕೊಟ್ಟಂಗಾಯ್ತು. ಅಥವಾ ಅವ್ರು ಅನುಭವಿಸ್ಲಿ, ಅರ್ಥ ಮಾಡ್ಕೊಳ್ಳಿ, ಅವಾಗ್ಲಾದ್ರೂ ನಮ್ಮನ್ನ ಅನ್ನೋದಾಗಾಯ್ತು. ಈ ತರ ಮಾತಾಡ್ದಾಗ ನಿಜ ಹೇಳಿ ಇದು ಎಷ್ಟೋವರೆಗೂ ಇದು ಕೆಲಸ ಆಗುತ್ತಲ್ವ. ಅವಾಗ ಅವ್ರಿಗೂ ಅದ ಆ ನೋವು ಕೊಟ್ಟಾಗ, ಅಯ್ಯೋ ದೇವ್ರೇ ನಮ್ಮ ಮಕ್ಕಳಿಗೆ ಯಾಕೆ ಈ ತರ ಕಷ್ಟ ಕೊಡ್ತಾ ಇದೀಯ, ಯಾಕೆ ಹಿಂಗಾಯ್ತು ಅಂತ ದೇವ್ರ ಮೊರೆ ಹೋಗ್ತಾರೆ. ಯಾರ್ ಕಣ್ಣು ಬಿತ್ತು, ಯಾರ್ ಏನ್ ಮಾಡ್ಬಿಟ್ರು ಅಂತಂತಾರೆ. ಇವ್ರೇ ಅಲ್ವಾ ಮಾಡಿರೋದು. ಎಷ್ಟೊಂದ್ ಜನ ತಾಯಂದ್ರು, ತಂದೆದಿರು ಅಥವಾ ಇನ್ನೊಬ್ರು ಇನ್ನೊಬ್ರು ಈ ತರ ಮಾತಾಡ್ತಾ ಇರ್ತಾರೆ. ಕೆಲವೊಂದು ಸಲ ಎಷ್ಟೊಂದ್ ಜನ ಹೇಳ್ತಾರೆ, ನಾವು ಪಟ್ಟ ಕಷ್ಟ ಶತ್ರುಗೂ ಬರ್ಬಾರ್ದು ಅಂತ. ಅಂದ್ಮೇಲೆ ಮಾತು ನಿಗಾ ಇರ್ಲಿ, ಏನ್ ಮಾತಾಡ್ತಾ ಇದೀವಿ, ಏನ್ ಆಗ್ತಾ ಇದೆ ಜೀವನದಲ್ಲಿ, ತಮಾಷೆಗಂತಿರೋ ನಿಜವಾಗ್ಲೂ ಅಂತಿರೋ, ಆದ್ರೆ ಅದ್ರ ಪರಿಣಾಮ ಮಾತ್ರ ಅನುಭವಿಸ್ಬೇಕಾಗುತ್ತೆ. ಗೊತ್ತಿದ್ದೋ ಗೊತ್ತಿಲ್ಲದೇನೋ ದಿನನಿತ್ಯದ ಜೀವನದಲ್ಲಿ ಎಷ್ಟೊಂದು ಮಾತುಗಳು ಈ ರೀತಿ ಬಂದು ಹೋಗ್ಬಿಟ್ಟಿರುತ್ತೆ. ಸೊ ಆಡುವಾಗ ಪ್ರತಿಯೊಂದು ಮಾತಿನ ಕಡೆ ಗಮನ ಇರ್ಲಿ. ಬರೀ ಸಮಸ್ಯೆಗಳು ಸಮಸ್ಯೆಗಳು ಎಲ್ಲಿಂದ ಸಮಸ್ಯೆಗಳು ಉದ್ಭವ ಆಗ್ತಾ ಇದೆ ಅಂದ್ರೆ, ಎಷ್ಟೊಂದು ಜನ ಓದ್ತಾ ಇದಾರೋ, ವಿದ್ಯಾವಂತರಾಗ್ತಾ ಇದಾರೋ, ಅಷ್ಟು ಕಲುಷಿತರಾಗ್ತಾ ಇದಾರೆ, ಅಷ್ಟು ಕಲ್ಮಶ ಟಾಕ್ಸಿನ್ಸ್ ಅನ್ನೋದು ಒಳಗಡೆ ತುಂಬಿಕೊಂಡು ಮಾತಿನಲ್ಲಿ ಒಂದು ಹದ್ದುಬಸ್ತು ಅನ್ನೋದಿಲ್ಲದೆ ಬೇಕಾಬಿಟ್ಟಿ ಮಾತಾಡ್ತಾ ಇರ್ತಾರೆ. ಒಳ್ಳೇದ್ ಮಾಡ್ತೀವಿ ಅಂತ ಅನ್ಕೊಂಡೇ ತುಂಬಾ ಜನ ಕಷ್ಟ ಕೆಟ್ಟದ್ ಮಾಡ್ತಾ ಇರ್ತಾರೆ. ಒಳ್ಳೇದ್ ಮಾಡ್ತೀವಿ ಅಂತ ಅನ್ಕೊಂಡೆ ತುಂಬಾ ಜನ ಅಲ್ಲೇ ಕಷ್ಟ ಬರೋ ರೀತಿನಲ್ಲಿ ಮಾತಾಡ್ತಾ ಇರ್ತಾರೆ. ಆತುರದಲ್ಲೋ, ವಿವೇಚನೆ ಇಲ್ಲದೆ ಅಥವಾ ಅತೀ ಎಕ್ಸ್ಪೆಕ್ಟೇಷನ್ ಇಂದ, ಭಯದಿಂದ ಏನಂದ್ರೆ ಅದು ಮಾತಾಡ್ತಾ ಇರ್ತಾರೆ.
ಅದೆಲ್ಲ ಎಷ್ಟೊಂದು ಪರಿಣಾಮ ಬೀರುತ್ತೆ ಜೀವನದ ಮೇಲೆ. ಕಷ್ಟ ನಷ್ಟಗಳು ತೊಂದರೆಗಳು ಅಲ್ಲಿಂದಾನೇ ಬರ್ತಾ ಇರುತ್ತೆ. ಅದಕ್ಕೆ ಮಾತಿಗಿಂತ ಮೌನವೇ ಲೇಸು. ಮಾತು ಬೆಳ್ಳಿ, ಮೌನ ಬಂಗಾರ, ಮಾತೆ ಮುತ್ತು, ಮಾತೆ ಮೃತ್ಯು ಅನ್ನೋದೆಲ್ಲವೂ ಸಹ ಇದಕ್ಕೆ. ಒಳಗಡೆ ಆಗ್ಲಿ ಹೊರಗಡೆ ಆಗ್ಲಿ ಯಾವ ಕಾರಣಕ್ಕೂ ಯಾರ ಬಗ್ಗೆನೂ ಕೆಟ್ಟದಾಗಿ ಆಲೋಚಿಸೋದಾಗ್ಲಿ, ಅವ್ರ ಬಗ್ಗೆ ಕೆಟ್ಟದ ಕೆಟ್ಟದಾಗ್ಲಿ ಅಂತಾನೋ, ಅವ್ರು ಹಂಗಾಗ್ಲಿಲ್ಲ ಅಂತಂದ್ರೆ ಹಿಂಗಾಗ್ಬಿಡ್ತಾರೆ ಅಂತ ಭಯ ಪಟ್ಕೊಳ್ಳೋದಾಗ್ಲಿ ಯಾವ ಕಾರಣಕ್ಕೂ ಮಾಡ ಆಡೋದಾದ್ರೆ ಒಳ್ಳೆ ಮಾತನಾಡಿ, ಯೋಚನೆ ಮಾಡೋದಾದ್ರೆ ಒಳ್ಳೆ ರೀತಿ ಯೋಚನೆ ಮಾಡಿ. ಸಂಸ್ಕಾರ ಅನ್ನೋದು ಕಲ್ಸೋ ಬರದಲ್ಲಿ ಅಥವಾ ಒಳ್ಳೇದಾಗ್ಬಿಡ್ಬೇಕು ಅವ್ರು ಅನ್ನೋ ಒಂದು ಆಸೆನಲ್ಲಿ ತೊಂದರೆಗಳು ಕಷ್ಟಗಳು ಬರೋ ರೀತಿನಲ್ಲಿ ಯಾರು ವರ್ತಿಸಬಾರ್ದು. ಪ್ರತಿಯೊಬ್ಬ ತಂದೆ ತಾಯಿ, ಪ್ರತಿಯೊಬ್ಬ ಮನುಷ್ಯರ ಜವಾಬ್ದಾರಿ ಇದಾಗಿರ್ಬೇಕು. ನಾವು ಮಾತಾಡಿದ್ರೆ ಒಳ್ಳೇದಾಗ್ಬೇಕು, ಇಲ್ಲಾಂದ್ರೆ ಸುಮ್ಮನೆ ಇರ್ಬೇಕು. ಯಾರ ಅದೇ ಜ ಅದೇ ರೀತಿನಲ್ಲಿ ಯಾವ ಕಾರಣಕ್ಕೂ ಯಾರ ಯಾರಿಂದನೂ ಶಾಪ ತಗೊಳ್ಬಾರ್ದು ಅನ್ನೋದು ಪ್ರತಿಯೊಬ್ಬರು ಸಹ ಕಲಿಬೇಕು. ಸೊ ಹಾಗಾಗಿ ಅಂಗಬಲಕ್ಕಿಂತ ಅರ್ಥ ಬಲಕ್ಕಿಂತ ಸಂಕಲ್ಪ ಬಲ ಅನ್ನೋದು ಜಾಸ್ತಿ. ಸಂಕಲ್ಪವನ್ನು ಮಾಡಿಕೊಂಡು ಉತ್ತಮವಾದ ಜೀವನವನ್ನು ನಡೆಸಬಹುದು. ಯಾವ ಕಾರಣಕ್ಕೂ ಕೋಪಕ್ಕೆ ಶಾಪಕ್ಕೆ ಗುರಿ ಆಗೋದು ಬೇಡ.